ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮಕ್ಕೆ ಕಪ್ಪು ಬಟ್ಟೆ ಧರಿಸಿ ಬಂದ ಅನಾಮಧೇಯ ವ್ಯಕ್ತಿಯೊಬ್ಬನಿಗೆ ಮಹಿಳೆ 5 ರೂಪಾಯಿ ಭಿಕ್ಷೆ ನೀಡಿ ಆತ ನೀಡಿದ ಭಸ್ಮ ಧರಿಸಿ ಪ್ರಸಾದ ಸೇವಿಸಿದ ಬಳಿಕ ಮಹಿಳೆಯ ಧ್ವನಿ ಅಡಗಿ ಹೋಗಿ ಮಾತು ನಿಂತಿದೆ ಎಂದು ಪತಿ ಮಹದೇವಪ್ಪ ಕಟಗಿ ಆರೋಪ ಮಾಡುತ್ತಿದ್ದಾರೆ. ಮೀನಾಕ್ಷಿ ಕಟಗಿ ಅವರಿಗೆ ಇದೀಗ ಮಾತು ನಿಂತು ಹೋಗಿದೆ. ಈಗ ಕೇವಲ ಸನ್ನೆ ಮೂಲಕ ಸಮಸ್ಯೆ ವಿವರಿಸಿಕೊಳ್ಳುತ್ತಾರೆ. ಕಳೆದ 6 ದಿನಗಳ ಹಿಂದೆ ಮಹಿಳೆ ಮನೆಗೆ ಬಂದ ಭಿಕ್ಷುಕನಿಗೆ 5 ರೂಪಾಯಿ ಹಣ ಕೊಟ್ಟು ಆತ ನೀಡಿದ ಪ್ರಸಾದ ಸೇವಿಸಿದ ಬಳಿಕವೇ ಮೂಕವಾಗಿದ್ದಾಳೆ ಎನ್ನುತ್ತಿದ್ದಾರೆ. ಇನ್ನು ಮಹಿಳೆಯರು ಈ ಬದಲಾವಣೆ ಕಂಡು ಕುಂದಗೋಳ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಮಹಿಳೆ ಸಮಸ್ಯೆ ಬಗ್ಗೆ ವೈದ್ಯರನ್ನು ವಿಚಾರಿಸಿದರೆ ಅವರು ಮಾತು ಬರುತ್ತೆ ಎನ್ನುತ್ತಿದ್ದಾರೆ. ಆದರೆ ಯಾವಾಗ ಮಾತು ಬರುವುದು? ಚೆನ್ನಾಗಿ ಮಾತನಾಡುತ್ತಿದ್ದ ಮಹಿಳೆ ಹೀಗಾದರೆ ಕುಟುಂಬ ಮಕ್ಕಳ ಪಾಡೇನು ಎಂದು ಗ್ರಾಮಸ್ಥರು ಪ್ರಶ್ನೆ ಮಾಡುತ್ತಿದ್ದಾರೆ.